Welcome to Sri Vaagdevi Tarot. I'm here today to discuss what fortune has in store for you regarding home, health, and happiness.
ನಮಸ್ತೆ, ಬನ್ನಿ ಹಿಡನ್ ಟ್ರೂತ್ ಏನಿದೆ ನೋಡೋಣ. ನಿಮ್ಮ ಪರ್ಸನ್ ಫೀಲಿಂಗ್. ಸೊ ನಿಮ್ಮ ನೆನಪು ತರಿಸುವಂತ ಹಾಡುಗಳನ್ನ ಕೇಳಕ್ಕೆ ಆಗ್ತಾ ಇಲ್ಲ ನಾನು ಅಂತ ಹೇಳ್ತಿದ್ದಾರೆ. ತುಂಬಾ ಹಾಡುಗಳು ನೆನಪು ತರ್ತಾ ಇದೆ ಅಂತ. ನನ್ನ ಜೀವನದಲ್ಲಿ ಇರುವಂತ ಅತ್ಯುತ್ತಮವಾದಂಥ ವಸ್ತು ನೀನೇನೆ ಅಂತ ಹೇಳ್ತಿದ್ದಾರೆ. ನಿಮ್ಮನ್ನ ವಸ್ತುಗೆ ಹೋಲಿಸ್ತಾ ಇದ್ದಾರೆ. ಮತ್ತೆ ಒಂದಾಗ್ತೀವಲ್ವ ನಾವು, ನಿನ್ನನ್ನ ಮರೆಯಕ್ ಆಗ್ತಾ ಇಲ್ಲ, ನಿನ್ನನ್ ಬಿಟ್ಟು ಬೇರೇನು ನೆನಪಾಗ್ತಿಲ್ಲ ನನಗೆ ಅಂತ ಹೇಳ್ತಾ ಇದ್ದಾರೆ. ನಿಮ್ಮಿಂದ ಬೆಟರ್ ಪರ್ಸನ್ ಆಗಿದ್ದೀನಿ ನಾನು ಅಂತ ಹೇಳ್ತಿದ್ದಾರೆ. ಬಟ್ ನನಗೆ ದುಡ್ಡಿನ ವಿಚಾರಗಳು ತುಂಬಾ ಇಂಪಾರ್ಟೆಂಟ್ ಇತ್ತು ಆಗ ಈಗ. ಸೊ ಹಾಗಾಗಿ ಅದರಿಂದನೇ ಇದ್ದೀನಿ ನಾನು ಅಂತ ಹೇಳ್ತಿದ್ದಾರೆ. ನಮ್ಮಿಬ್ಬರ ಕನೆಕ್ಷನ್ ನನಗೆ ಈಗ ಅರ್ಥ ಆಗ್ತಾ ಇದೆ, ನಮ್ಮ ಸಂಬಂಧ ಏನು ಅಂತ ಅರ್ಥ ಆಗ್ತಾ ಇದೆ. ಸೊ ದಿನಾಗ್ಲೂ ಡೀಟೇಲ್ ಆಗಿ ನಿನ್ನನ್ನ ವಾಚ್ ಮಾಡ್ತೀನಿ ಅಂತ ಹೇಳ್ತಿದ್ದಾರೆ. ನಿನ್ನಿಂದ ಏನಾದ್ರೂ ಸೂಚನೆ ಸಿಗುತ್ತಾ ಅಂತ ನಾನು ಕಾಯ್ತಾ ಇದ್ದೀನಿ, ಆದ್ರೆ ಯಾವ ಸೂಚನೆನೂ ಕೊಡ್ತಾ ಇಲ್ಲ ನೀನು ಅಂತ ಹೇಳ್ತಿದ್ದಾರೆ. ಜನಗಳ ಮಧ್ಯೆ ನಿನ್ ಬಗ್ಗೆ ಮಾತು ಬಂದಾಗ ನಾನು ಮಾತಾಡ್ತಾ ಇಲ್ಲ, ನಿನ್ನಿಂದ ನಾನು ಒಂದು ಆಧ್ಯಾತ್ಮಿಕ ವ್ಯಕ್ತಿಯಾಗಿ ಬದಲಾಗಿದ್ದೀನಿ ಅನ್ನುವಂತ ಕೂಡ ಹೇಳ್ತಿದ್ದಾರೆ. ಜೊತೆಗೆ ನಿನ್ ಬಗ್ಗೆ ಯೋಚನೆ ಮಾಡ್ತಾ ಮಾಡ್ತಾ ನಾನು ನಿದ್ದೆನೇ ಮಾಡ್ತಾ ಇಲ್ಲ, ರಾತ್ರಿ ಪೂರ್ತಿ ಎದ್ದಿರ್ತೀನಿ ಅನ್ನುವಂಥದ್ದು ಇದೆ. ನಾವಿಬ್ರು ದೂರ ಆಗ್ಬಿಟ್ರೆ ಬೆಟರ್ ಇರುತ್ತೆ, ದೂರ ಆಗ್ಬಿಡೋಣ, ಒಬ್ರನ್ನೊಬ್ರು ಬಿಟ್ಕೊಟ್ಬಿಡೋಣ ಅಂತ ಅನ್ಸುತ್ತೆ. ಎಲ್ಲಾ ಕಡೆ ನೀನೇ ಕಾಣಿಸ್ತೀಯ, ಆದ್ರೆ ಎಲ್ಲೂ ನೀನ್ ಇರಲ್ಲ, ನಿಂಗೋಸ್ಕರ ಎಲ್ಲಾ ಕಡೆ ಹುಡುಕ್ತಾ ಇರ್ತೀನಿ ಅಂತ ಹೇಳ್ತಿದ್ದಾರೆ. ಸೊ ಬೇರೆಯವ್ರ ಜೊತೆ ನಿನ್ನನ್ನು ನೋಡಿದ್ಮೇಲೆ ನನ್ಗೆ ನಿನ್ ಜೊತೆ ಇನ್ಯಾವುದೇ ಅಧಿಕಾರ ಇಲ್ಲ ಅಂತ ಅನ್ಸಿ ನಾನು ನಿನ್ನನ್ನು ಬಿಟ್ಬಿಟ್ಟೆ ಅಂತ ಹೇಳ್ತಾ ಇದ್ದಾರೆ. ಸೊ ನಿನ್ ಜೊತೆ ನನ್ನನ್ನ ನಾನು ಬ್ಲರ್ ಮಾಡ್ಕೊಳ್ತಾ ಇದ್ದೀನಿ, ನಿನ್ನನ್ನ ಮರೆಯೋ ಪ್ರಯತ್ನ ಪಡ್ತಿದ್ದೀನಿ ಅಂತ ಹೇಳ್ತಿದ್ದಾರೆ. ಜೊತೆಗೆ ಒಂದಲ್ಲ ಒಂದ್ ರೀತಿಲಿ ಸಂಗೀತ ನನ್ನ ನಿನ್ನನ್ನ ಕನೆಕ್ಟ್ ಮಾಡುತ್ತೆ, ನಾನು ನಿನ್ನನ್ನ ತುಂಬಾ ಪ್ರೀತಿಸ್ತೀನಿ ಅಂತ ಹೇಳ್ತಿದ್ದಾರೆ. ಜೊತೆಗೆ ಹೇಗೆ ದೂರ ಆಗೋದು ಅಂತ ಗೊತ್ತಾಗ್ತಾ ಇಲ್ಲ, ತುಂಬಾ ಕಷ್ಟ ನಿನ್ನನ್ನ ಬಿಟ್ಟು ಬದುಕೋದು, I love you ಅಂತ ಕೂಡ ಹೇಳ್ತಾ ಇದ್ದಾರೆ. ಜೊತೆಗೆ ಡಿಫ್ರೆಂಟ್ ಆಗಿ ಎಲ್ಲವೂ ಬದಲಾಗ್ಲಿ ಅಂತ ಆಶಿಸ್ತಾ ಇದ್ದೀನಿ. ಸೊ ನೀನ್ ನನ್ನನ್ನ ಬಿಡಕ್ ಮುಂಚೆ ನಾನೇ ಹೊರಟ್ಬಿಡ್ಬೇಕು ಅಂತ ನಿರ್ಧಾರ ತಗೊಂಡಿದ್ದೀನಿ. ಸೊ ನಾನು ಇಲ್ದಿರ ನೀನ್ ಖುಷಿಯಾಗಿರೋದೇ ನಂಗೆ ಒಂದ್ ರೀತಿ ಸರ್ಪ್ರೈಸ್ ಆಗಿ ಇದೆ. ಬಹಳಷ್ಟು ಹಾಡುಗಳು ನಮ್ಮಿಬ್ಬರ ನೆನಪುಗಳನ್ನ ಮೆಲ್ಕ್ ಹಾಕೋ ಹಾಗೆ ಮಾಡುತ್ತೆ ಅಂತ ಹೇಳ್ತಿದ್ದಾರೆ. ಸೊ ನಾನು ಹೀಲ್ ಮಾಡ್ಕೊಳ್ಬೇಕು, ಹಾಗಾಗಿ ನಾನು ನಿನ್ಗೆ ಸಿಗೋದಿಲ್ಲ. ಸೊ ನನ್ನ ಹತ್ರಕ್ಕೆ ಇನ್ನ ನೀನು ಬರುವಂಥ ಪ್ರಯತ್ನನ ಪಡಬೇಡ. ಸೊ ನನ್ನ ಭಾವನೆ ಏನಿದೆ ಅದ್ ನಾನು ನಿನ್ಗೆ ಹೇಳೋದಕ್ಕಾಗೋದಿಲ್ಲ ಅನ್ನುವಂಥದ್ದು ಇದೆ. ದೂರ ಇದ್ರೆ ಏನಾಯ್ತು, ದೇಹ ಮನಸ್ಸು ಒಂದಾಗಿದೆ, ಸಾಕು ನಂಗಷ್ಟು.
ಅಂತ ಹೇಳ್ತಿದ್ದಾರೆ. It's general reading. ಕೆಲವರಿಗೆ ನಿಮ್ಮ ಫ್ರೆಂಡ್ಶಿಪ್ಪನ್ನು ಮೀರಿದ ಸಂಬಂಧ ಬೇಕು ನನಗೆ, ಕೊಡ್ತೀಯಾ, ಆಗುತ್ತಾ ಅಂತ ಕೇಳ್ತಿದ್ದಾರೆ. ನಿನ್ನನ್ನು ಭೇಟಿ ಆಗಬೇಕು ಆದರೆ ಭಯ ಕಾಡುತ್ತೆ ನನಗೆ ಅಂತ ಹೇಳ್ತಿದ್ದಾರೆ. ಸೊ ಬೇರೆಲ್ಲವ್ರಿಗಿಂತ ನೀನು ತುಂಬ ಹತ್ತಿರ ಸ್ಪೆಷಲ್ ಫೀಲ್ ಕೊಡ್ತೀಯ ನನಗೆ ಅಂತ ಹೇಳ್ತಿದ್ದಾರೆ. ತಪ್ಪಾಯ್ತು, ನನ್ನ ಮಾತನ್ನು ವಾಪಸ್ ತಗೊಳ್ತೀನಿ ಅಂತ ಹೇಳ್ತಿದ್ದಾರೆ. ತುಂಬ ಅಟ್ರಾಕ್ಟ್ ಮಾಡಿಬಿಟ್ಟಿದ್ಯಾ ನನ್ನನ್ನು, ನೀನು ಬೇಕು ನನಗೆ, ಒಂದಲ್ಲ ಒಂದಿನ ನನ್ನನ್ನು ಕ್ಷಮಿಸ್ತೀಯಾ ಅಂತ ಅನ್ಕೊಂಡಿದ್ದೀನಿ ಅಂತ ಹೇಳ್ತಿದ್ದಾರೆ. ಕೆಲವು ಸತ್ಯಗಳು ನನಗೆ ತಿಳ್ಕೊಂಡು ಇರೋಕ್ಕಾಗ್ತಾ ಇಲ್ಲ, ತುಂಬ ಕಷ್ಟ ಆಗ್ತಿದೆ ಅಂತ ಹೇಳ್ತಿದ್ದಾರೆ. ನಿನ್ನ ಜೊತೆ ನನ್ನನ್ನು ನಾನು ಮರ್ತು ಹೋಗ್ತೀನಿ ಅಂತ ಕೂಡ ಹೇಳ್ತಿದ್ದಾರೆ. ಸೊ ನನ್ನ ತಪ್ಪು, ನಾನು ನಿನ್ನನ್ನು ಬ್ಲೇಮ್ ಮಾಡಿದೆ ಅಂತ ಹೇಳ್ತಿದ್ದಾರೆ. ನನ್ನ ಲೈನನ್ನು ನಾನು ಕ್ರಾಸ್ ಮಾಡಬಾರ್ದಾಗಿತ್ತು, ಮಾಡಿಬಿಟ್ಟೆ. ಸೊ ಒಂದು ಗುಡ್ ನ್ಯೂಸ್ ಇದೆ ನಿನ್ನ ಜೊತೆ ಶೇರ್ ಮಾಡಬೇಕು, ಬಟ್ ಆಗ್ತಾ ಇಲ್ಲ. I was loving with you ಅಂತ ಹೇಳ್ತಿದ್ದಾರೆ. ನಿನ್ನ ಜೊತೆ ಇದ್ದರೆ ನನಗೆ ಯಾವುದೇ ಟಾಕ್ಸಿಕ್ ಫೀಲ್ ಬರೋದಿಲ್ಲ ಅಂತ ಹೇಳ್ತಿದ್ದಾರೆ. ಸೊ ಹೇಗೆ ನೀನು ನನ್ನನ್ನು ಬಿಟ್ಟು ಅಷ್ಟೊಂದು ಖುಷಿಯಾಗಿ ಇದೆಯಾ, ಅದಕ್ಕೆ ಕಾರಣ ಏನು ಅಂತ ನಂಗೆ ಗೊತ್ತಾಗ್ತಾ ಇಲ್ಲ ಅಂತ ಹೇಳ್ತಿದ್ದಾರೆ. ಮುಂಚೆ ಇದ್ದಂಗೆ ಮತ್ತೆ ನಮ್ಮ ಜೀವನದಲ್ಲಿ ಇರೋದಕ್ಕಾಗೋದಿಲ್ಲ. ನಮ್ಮಿಬ್ಬರ ಮಾತುಕತೆನ ನಾನು ತುಂಬ ಮೆಲ್ಕು ಹಾಕ್ತಾ ಇರ್ತೀನಿ, ಇನ್ನೊಂದು ದಿನ ವಾಚ್ ಮಾಡ್ತೀನಿ ಅಂತ ಹೇಳ್ತಿದ್ದಾರೆ. ಸೊ ಇದಿಷ್ಟು ನಿಮ್ಮ ಪರ್ಸನ್ ನಿಮಗೆ ಕೊಟ್ಟಂಥ ಹಿಡನ್ ಟ್ರೂತ್ ಮಾಹಿತಿಗಳು. ಸೊ ಇಷ್ಟ ಆಯಿತು ಅಂತ ಅನ್ಕೊಳ್ತೀನಿ. Take care.
The Sri Vagdevi Tarot channel is so glad to see you again. Thank you for watching our tarot card readings today.